Rahasya Patha. ಓಂ ರಹಸ್ಯ ಮಹಾಮಾಯೆ ಜ್ಞಾನದೀಪ ಪ್ರಕಾಶಿನಿ ಹೃದಯ ಗುಹ್ಯಂ ಸಂಪ್ರವೇಶಂ ಸತ್ಯಂ ದರ್ಶಯ ಸ್ವಾತ್ಮಾನಿ. The timeless echoes of the unknown.
ಧರ್ಮಗಳಲ್ಲಿ ನೀವು ದೇವನನ್ನು ಹುಡುಕ ಹೊರಟಿದ್ದೀರಿ, ಆದರೆ ಅವನು ಸತ್ಕರ್ಮಗಳ ಸಂಧಿಸ್ಥಾನದಲ್ಲಿ ಸಿಗುವನು. ಗ್ರಂಥಗಳಲ್ಲಿ ನೀವು ಅವನನ್ನು ಹುಡುಕಿದ್ದೀರಿ, ಅವನು ಶಾಶ್ವತವಾಗಿ ನೈತಿಕ ಜ್ಯೋತಿಯಲ್ಲಿ ಅಡಗಿದ್ದಾನೆ. ಅವನನ್ನು ನೀವು ಬುದ್ಧ ಎಂದು ಕರೆದರು,
ಕೃಷ್ಣ ಎಂದು ಆರಾಧಿಸಿದರು, ಅಲ್ಲಾಹ್ ಎಂದು ಪ್ರಾರ್ಥಿಸಿದರು,
ಯೇಸು ಎಂದು ಪ್ರೀತಿಸಿದರು. ನಾಮರೂಪಗಳೆಲ್ಲ ಮಾರ್ಗದ ದೀಪಗಳು ಮಾತ್ರ. ಬಂಗಾರದ ನೈವೇದ್ಯದಲ್ಲಲ್ಲ, ಅವನು ತ್ಯಾಗದ ತೇಜಸ್ಸಿನಲ್ಲಿ ಅಡಗಿದ್ದಾನೆ.
ಶಾಸ್ತ್ರಗಳ ಟೀಕೆಯಲ್ಲಲ್ಲ, ಹೋಮಹವನ್ಗಳ ಧೂಪದಲ್ಲಲ್ಲ, ಅವನು ಮೌನದ ಮಹಾವಾಕ್ಯದಲ್ಲಿ, ಅಂತಃಕರಣದ ಅರ್ಚನೆಯಲ್ಲಿದ್ದಾನೆ. ಕರ್ಮಕಾಂಡಗಳನೆಸಗಿ ನೀವು ಅವನಿಗಾಗಿ ಎದುರು ನೋಡಿದ್ದೀರಿ. ಅವನು ನಿಷ್ಕಾಮ ಕರ್ಮದ ಧ್ಯಾನದಲ್ಲಿ ನಗುತಿಹನು.
ಅಂತರ್ನಾದದ ಅನುಭೂತಿಯಲ್ಲಿ, ಒಳಸದ್ದಿನ ಅರಿವಿನಲ್ಲಿ,
ಫಲಾಪೇಕ್ಷೆ ಇಲ್ಲದ ಕ್ರಿಯೆಯ ಏಕಾಗ್ರತೆಯಲ್ಲಿ ಅವನು ವಿಶ್ರಾಂತಿ ತೆಗೆದಿದ್ದ ವೃಕ್ಷದ ಛಾಯೆಯಲ್ಲಿ. ನಿಮ್ಮ ಕಾಲು ಸಾಲಾಗಿ ನಡೆದಿದ್ದ ಸಹಾನುಭೂತಿಯ ಪಂಥದಲ್ಲಿ, ಮಣ್ಣಿನ ಸ್ಪರ್ಶದಲ್ಲಿ, ಮಳೆಬಿಲ್ಲಿನ ವಿಭೂತಿಯಲ್ಲಿ, ಹೂವಿನ ವಿಕಸನದ ಧ್ಯಾನದಲ್ಲಿ, ಗಾಳಿಯ ಅದೃಶ್ಯ ಆಲಿಂಗನದಲ್ಲಿ. ನಾಮಗಳೆಲ್ಲ ನದಿಗಳು, ಗಮ್ಯವೊಂದೇ ಸಾಗರ. ಶುದ್ಧಿ ಎಂಬುದು ನದಿಯ ನಿರ್ಮಲತೆ.
ಅದೇ ಆ ಸಾಗರದ ಬೆಸುಗೆ. ಸಾಗಮದ ಸಾಮಗರಿ ಸಾಗಮದ ಸಾನಿದಪ.
ರೀಗಮಗ.
ಸಂಪ್ರವೇಶಂ ಸತ್ಯಂ ದರ್ಶಯ ಸ್ವಾತ್ಮಾನಿ. The timeless echoes of the unknown.